ಬಾಗಲಕೋಟೆಯಲ್ಲಿ ಆಶಾ ಕಾರ್ಯಕರ್ತೆಯರ ಪ್ರತಿಭಟನೆ. ಸಮರ್ಪಕ ವೇತನ ಸೇರಿದಂತೆ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ನಡೆದ ಪ್ರತಿಭಟನೆ. ನವನಗರ ಜಿಲ್ಲಾಡಳಿತ ಭವನದ ಎದುರು ಪ್ರತಿಭಟನೆ. ಸಮಸ್ಯೆ ಕುರಿತು ಮನವಿ ನೀಡಲು ಡಿಎಚ್ಒ ಕಚೇರಿಗೆ ಆಗಮಿಸಿದ್ದ ಆಶಾ ಕಾರ್ಯಕರ್ತೆಯರು. ಆಶಾಗಳಿಗೆ ನೀಡಿದ ಮೊಬೈಲ್ ಸರಿಯಿಲ್ಲ, ಡೇಟಾ ನೀಡುತ್ತಿಲ್ಲ, ವೇತನ ಸರಿಯಾಗಿ ಆಗುತ್ತಿಲ್ಲ. ಈ ಸಂಬಂಧ ಕೂಡಲೇ ಕ್ರಮವಹಿಸಬೇಕೆಂದು ಆಗ್ರಹ. ಜಿಲ್ಲೆಯ ವಿವಿಧೆಡೆಯಿಂದ ಪ್ರತಿಭಟನೆಗೆ ಆಗಮಿಸಿದ್ದ ಆಶಾ ಕಾರ್ಯಕರ್ತೆಯರು. ಬಾಗಲಕೋಟೆಯ ನವನಗರದಲ್ಲಿರೋ ಜಿಲ್ಲಾಡಳಿತ ಭವನ.
ಹೇಳ್ತಾರಲ್ಲ, ಅದಕ್ಕೆ ಯಾರು ನಮ್ಮ ಜೋಡಿ ವಿಸಿಟ್ ಬರಲ್ಲ. HNS survey ಯಾರು ನಮ್ಮ ಜೊತೆ ಬರ್ಲಿಲ್ಲ, ನಾವೇ ಮಾಡಿದೀವಿ. ಯಾವ ಸರ್ವೆ ಮಾಡಕ್ ಹೋದ್ರು ನಾವು ಅಷ್ಟ ಹೋಗ್ತೀವಿ, ಯಾರು ಬರುದಿಲ್ಲ. ಒಂದ್ ಏನ್ ಫೋನ್ ರಿಸೀವ್ ಮಾಡ್ತಾರ, ನಿಮ್ಮ ಸಮಸ್ಯೆ ನೀವು ಹೇಳ್ಬೇಕ. ನಿಮ್ಮ 20 ಮಂದಿಗೆ ಒಬ್ರು ಸ್ಪೆಷಲಿಸ್ಟ್ ಅದಾರ, ಅವ್ರ ಮುಂದೆ ಅವ್ರು ನಮ್ಗೆ ಹೇಳ್ಬೇಕ, ನೀವು ಆಶಾ ಕಾರ್ಯಕರ್ತರು ನಮ್ಗೆ ಸಮಸ್ಯೆ ಹೇಳ್ಬೇಕ. ಅಲ್ಲಿ ನಾವು ಏನಾರ ಸಮಸ್ಯೆ ಬಗೆಹರಿಸ್ತೀವಿ. ಅಲ್ಲೇ ನೀವು ದೊಡ್ಡ ಮಾಡ್ಕೊಂಡ್ ಕೂತ್ರಿ ಅಂದ್ರೆ ಈಗ ಕರ್ಮು ನೋಡಿ, ನಮ್ದು ಏನು ಸಮಸ್ಯೆ ಬಗೆಹರಿತದ ಅಂತೇಳಿ ನಾವು ಬಂದಿದ್ದೀವಿ ಇಲ್ಲಿ. ನಮ್ಮ ಸಮಸ್ಯೆ ಬಗೆಹರಿಸ್ಬೇಕಾದ್ರೆ ನಾವು ಒಕ್ಕಟ್ಟಾಗಬೇಕು. ಆ ಒಕ್ಕಟ್ಟದಿಂದ ನಾವು ಬರ್ಬೇಕಿಲ್ಲಿ, ನಮ್ಮ ಸಮಸ್ಯೆ ಬಗೆಹರಿಸ್ಕೋಬೇಕು. ನಾವು ನಿಮ್ಮ ಪರವಾಗಿನ ಮಾತಾಡ್ತಿರ್ತೀವಿ. ನಾವು ಯಾರ ಮೀಟಿಂಗ್ ಬಂದ್ರು ನಿಮ್ಮ ಪರವಾಗಿನ, ಆಶಾ ಪರವಾಗಿನ ಮಾತಾಡ್ತೀವಿ ನಾವು. ನಮ್ಗೆ ಆಯುಷ್ಮಾನ್ ಭಾರತ ಕಾರ್ಡ್ ಮಾಡಂದ್ರ ನಾವು ಫೋನ್ ಕೊಡಕ್ ರೆಡಿ ಇದೀವಿ. ಕೀಪ್ಯಾಡ್ ಅದಾವ್ರಿ ಕೆಲವೊಂದು ಮಂದಿ, ಮಾಡಾಕ್ ಬರಲ್ಲ ಅಂದ್ರೆ ಅದು ಹೆಂಗೆ ತಗೊಳಕ್ ನೀವು ಮಾಡಬೇಕಂತ ಹೇಳ್ಯಾರ.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9900498215 ಹಾಗೂ 9845451196.